ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಮ್ಮನೆ ಲಿಟ್ಲ್ ಕೃಷ್ಣ, ಲಿಟ್ಲ್ ಕೃಷ್ಣ. ಸರಿ, ನಿಂಗೆ ರೆಡಿ ಮಾಡೋದು ಇವಾಗ, ರೆಡಿ ಮಾಡೋದ ಇವತ್ತು ನನ್ನ ಮಗನಿಗೆ ಈ ವರ್ಷ ಯೂಸ್ ಮಾಡ್ಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಕೈಗೆ ಹಾಕೊಳ್ಳೋದು, ತಲೆಗೆ ಇದು ಓಲೆ. ನವಿಲುಗರು ಒಂದಕ್ಕೂ ಟ್ವೆಂಟಿ ರುಪೀಸ್ ಅಂತೆ. ಇವನೇನಾರ ಹುಡುಗಿ ಆಗಿದ್ರೆ ಬಹಳ ಕಷ್ಟ ಆಗ್ತಾ ಇತ್ತು ನಮ್ಗಂತೂ.
ಎಲ್ಲಿ?
ಈ ಕಡೆ ತಿರ್ಗು, ಈ ಕಡೆ ತಿರ್ಗೋ ನೋಡಿ ಇಲ್ಲಿ ಕಡಿ.
Hi all, welcome back to my YouTube channel.
ಇಷ್ಟೊಂದು ತಗೋಬರೋದು, ಒಂದ್ ತಗೋಬರೋದಲ್ವೇನಪ್ಪ, ಇರ್ಲಿ ಬಿಡು. ಎಷ್ಟು ಒಂದು? ಟೂ ರುಪೀಸಾ? ನೋಡ್ರಿ, ಒಂದ್ ನವಿಲ್ಗರಿ ಟ್ವೆಂಟಿ ರುಪೀಸ್ ಅಂತೆ. ಇವರೇ ನಮ್ಮನೆ little Krishna, little Krishna, little Krishna. Hi ಮಾಡ್ತೀನಿ ಇವ್ರಿಗೆ. ಪಾಪ ಮಗ ಗಲೀಜಾಗ್ಬಿಡ್ತಾನೆ ಅಂತ ಚಾಪೆಲ್ಲ ತಂದು ಹಾಸ್ತಿದಾರೆ. ರೆಡಿ ಮಾಡೋದು ಇವಾಗ, ರೆಡಿ ಮಾಡೋದ? ಏನು ಏನಿವು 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 ಆಯ್ತು. ಇವತ್ತು ನನ್ನ ಮಗನಿಗೆ ಕೃಷ್ಣನ್ ತರ ರೆಡಿ ಮಾಡೋಣ ಅಂತ ಅನ್ಕೊಂಡಿದೀವಿ. ಅದಕ್ಕೆ ಎಲ್ಲ ತಗೊಂಡು ರೆಡಿ ಮಾಡಿ ಇಟ್ಕೊಂಡಿದೀವಿ. ಆಲ್ರೆಡಿ ತಗೊಂಡು ಇಟ್ಕೊಂಡಿದ್ವಿ ಹೋದ ವರ್ಷನೇ, ಬಟ್ ಅಲ್ಲಿ ಹೋಗಿ ಫೋಟೋಶೂಟ್ ಮಾಡ್ತಿದ್ವಿ ಅಂತ ಅಂದ್ಬಿಟ್ಟು ಈ ವರ್ಷ ಯೂಸ್ ಮಾಡ್ಕೊಳ್ಳೋಣ, ವೇಸ್ಟ್ ಮಾಡೋದ್ ಬೇಡ ಅಂತ ಅಂದ್ಬಿಟ್ಟು. ನಮ್ಮ ಮಾವು ನೋಡ್ರಿ, ಹ್ಞೂ ಹ್ಞೂ ಅಂದ್ಬಿಟ್ಟು ಯಾವ ಕೃಷ್ಣ ಜನ್ಮಾಷ್ಟಮಿ, ಹಾ ಕೃಷ್ಣ ಜನ್ಮಾಷ್ಟಮಿಗೆ ರೆಡಿ ಮಾಡೋಣ ಅಂತ. ಈಗ ನೋಡ್ರಿ, ಇವ್ನ ಇಟ್ಕೊಂಡು ಹೆಂಗ್ ಮಾಡೋದು, ಹಿಂಗ್ ಕೂದಲು ಮುಟ್ಟಂಗಿಲ್ಲ ಇವನಿಗೆ, ಏನು ಮುಟ್ಟಂಗಿಲ್ಲ. ನಾವ್ ಹೆಂಗಪ್ಪ ರೆಡಿ ಮಾಡೋದು ಇವನ್ನ? ರೆಡಿ ಮಾಡೋದೇ ಒಂದು ಸಮಸ್ಯೆ ಆಗಿರೋದು. ಆದ್ರೆ ಬೇಗ ರೆಡಿ ಮಾಡ್ಬಿಟ್ಟು ಚಿನ್ನಿ ರೆಡಿ ಮಾಡೋಣ ಈ ತರ ಯಾವ ತರ ರೆಡಿ ಮಾಡೋದು ಇದು? ಹಂಗಾಗದ ಅದನ್ನೆಲ್ಲ ಹಾಕ್ಬೇಕು ಇವಾಗ. ಹ್ಮ್ ನೋಡಿ ಕಾಣ್ತಿದ್ಯಾ? ಇದು ಕೈಗೆ ಹಾಕೊಳ್ಳೋದು, ತಲೆಗೆ ಇದು ಓಲೆ, ಆಮೇಲೆ ಇದು ಕತ್ತಿಗೆ ಹಾಕೊಳ್ಳೋದು ಸರ, ಇದು ಒಂದು ಬೆಲ್ಟ್ ತರ ಕೊಟ್ಟಿದ್ದಾರೆ, ಮತ್ತೆ ಕೃಷ್ಣನ್ ಕೊಳಲು. ಅಲ್ಲ ನವಿಲ್ಗರಿ ಇಸ್ಕೋ.
ನವಿಲ್ಗರಿ ಒಂದು ಧೋತಿ ಶಲ್ಯ.
ಈ ನವಿಲ್ಗರು ಒಂದಕ್ಕೆ ಟ್ವೆಂಟಿ ರುಪೀಸ್ ಅಂತೆ. ನಾನು ಕೇಳಿ ಶಾಕ್ ಆಯ್ತು. ನಮ್ಮ ಮಾವಂಗೆ ಹೇಳಿದೆ ತಗೋಪ ತಗೋಪ ಅಂತ. ನಮ್ಮ ಮಾವ ಊರಿಗೆ ಹೋದಾಗೆಲ್ಲ ಮರ್ಕೊಂಬಂದು ಇನ್ನೇನ್ ಮಾಡೋದು, ಈಗ ಅವಶ್ಯಕತೆ ಇದೆಯಲ್ಲ. ಫಸ್ಟು ಚಿನ್ನಿ ಹಿಂಗೆ ಹಿಂಗೆ
ನಾವು ಕೃಷ್ಣನ ಡ್ರೆಸ್ಸು ಮತ್ತು ಇದಕ್ಕಿದೆಯಲ್ಲ ಆ್ಯಕ್ಸಸರೀಸು ಅವೆಲ್ಲ ಸೇರಿ ನಾವು ಇದಕ್ಕೆಲ್ಲ ಸೇರಿ ಒನ್ ತ್ರೀ ಹಂಡ್ರೆಡ್ ಕೊಟ್ಟಿರ್ಬೋದು. ಅಷ್ಟೊಂದು ಎಕ್ಸಾಕ್ಟಾಗಿ ನೆನಪಿಲ್ಲ, ಬಟ್ ಅದ್ರ ಮೇಲೆ ಫೋರ್ ಹಂಡ್ರೆಡ್ ಇದೆ, ಬಟ್ ನಾವು ತ್ರೀ ಹಂಡ್ರೆಡ್ ಕೊಟ್ಟಿರ್ತೀವಿ. ಎಕ್ಸಾಕ್ಟಾಗಿ ನೆನಪಿಲ್ಲ, ತುಂಬ ದಿನ ಆಯ್ತಲ್ಲ, ಬಟ್ ನಾನು ಅಷ್ಟು ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ಸುಮ್ಮನೆ ಇಲ್ಲಿಗೆ ಹಾಕತ್ತಾನೆ. ಇದೆಷ್ಟು ಇದೆಷ್ಟು ಕೊಟ್ಟು ತಗೊಂಡೈತೆ?
ಅಲ್ಲೇ ಹಿಂದೆ ಹೇಳಿದ್ ನಾನು.
ಇದರಲ್ಲಿ R S three ninety nine ಅಂತ ಇದೆ.
Three ninety nine two hundred rupees ಕೊಟ್ಟಿದ್ದೆ ನಾನು.
ಹಾ, ಆ ಕಡೆ ಹಿಂಗೆ ತಿರ್ಕೊಳತ್ತೆ, ಹಿಂಗೆ ತಿರ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ನಾನು ಹೋದ ವರ್ಷ ತಗೊಂಡಿರೋ ಡ್ರೆಸ್ ಇದು. ಆವಾಗ ಏನಾಯಿತು ಅಂತಂದರೆ ನಂಗೆ ಆಫರಲ್ಲಿ ಫೋಟೋಶೂಟೇ ಸಿಕ್ತು ತೌಸಂಡ್ ಸೆವೆನ್ ಹಂಡ್ರೆಡ್ಗೆಲ್ಲ ಅಂತ ಅಂದ್ಬಿಟ್ಟು ವಿತ್ ಡ್ರೆಸ್ಸು. ಅದಕ್ಕೆ ಫೋಟೋಶೂಟ್ ಮಾಡಿಸ್ಕೊಂಡೆ. ಅದಕ್ಕೆ ಈ ಡ್ರೆಸ್ ಇತ್ತಲ್ವ, ಅದನ್ನು ಈ ವರ್ಷದವರೆಗೂ ಹಂಗೆ ಇದೆ, ಆ ಸೈಜ್ ಇನ್ನೂ ಆಗ್ತಿದೆ ಇವನಿಗೆ. ಅದಕ್ಕೆ ಸರಿ ನೋಡೋಣ, ಇಲ್ಲೇ ಮನೇಲೇ ಮಾಡೋಣ ಈ ವರ್ಷ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಿರೋದು.
ನೀನ್ ನೋಡ್ಬೇಕು ಅಂತ ಇಲ್ಲಿ ನೋಡ್ರಿ, ನಾನು ರೆಡಿ ಮಾಡ್ತಾ ಇದ್ದೆ. ಅಲ್ಲಿ ಮೆಟ್ರೋಗೆ ಏನು ಚಾಲನೆ ಕೊಟ್ಟಿದ್ದಾರೆ ಅಂತ ಅದನ್ನ ನೋಡ್ಬೇಕಂತ. ಇದು ಇದು ತಗೊಂಬ, ಹೇರ್ ಬ್ಯಾಂಡು ಮತ್ತೆ ಕುಂಕುಮ ಅರಿಶಿನ ಎಲ್ಲ ತಗೋಬೇಕು. ಹಾ, ಇದಿರ್ಬೇಕಲ್ಲ ಕಡ್ಡಿ ಒಂದು, ಅದೆಲ್ಲ ತಗೋಬೇಕು. ಮತ್ತೆ ಎಲ್ಪರ್ ಅಂದ್ರೆ ಮತ್ತೆ ಏನ್ ಮಾಡೋದು ನೀವು? ಸುಮ್ನೆ ಶೋಗ
ಹೆಲ್ಪರ್ ಹೆಲ್ಪರ್
ಎಲ್ಪರ್ ಏನ್ ಶೋಗ ಇರಪ್ಪಿ?
ಏನಪ್ಪಿ ಏನಪ್ಪಿ ಬಿಡ್ಡಲ್ಲ ಹಾಕ್ಯಂತೀಯ?
ಇರಪ್ಪಿ, ಕೂತ್ಕೊ ಇಲ್ಲಿ. ಅಪ್ಪಿ ಕರೆಕ್ಟ್ ಆಗೈತೆ, ಸರಿ ಆಯ್ತಾನಪ್ಪಿ? ಸರಿ ಆಯ್ತಾ? ನೋಡಿ, ಫುಲ್ ಸೈಲೆಂಟ್ ರೆಡಿ ಮಾಡಿಸ್ಕೊತಾ ಇದ್ದಾನೆ. ಮುಟ್ಟಬಾರ್ದು ಅದನ್ನ, ಮುಟ್ಕೋಬಾರ್ದು.
ಮುಟ್ಟಿಗೆ ಬೇಡ, ಮುಟ್ಟಿಗೆ ಬೇಡ, ಸುಮ್ಮನೆ ಹಂಗೆ ಪಿನ್ನ ಹಾಕೋಣ, ಪಿನ್ನ ಹಾಕಲಿ ಒಂದು.
ಮುಟ್ಕೊಂಡ್ರೆ ಹ್ಮ್ ಕಡ್ಡಿ ತಂದ.
ನಾನು ಅರಿಶಿನ ಮತ್ತು ಕುಂಕುಮನ ಸ್ವಲ್ಪ ನೀರಾಕಿ ಕಲಸಿ ಅದನ್ನು ಕಡ್ಡಿಯಿಂದ ಇವತ್ತು ಬೊಟ್ಟಿಡ್ತಿರೋದು. ನೀವು ಈ ಥರ ಬೊಟ್ಟಿಡೋಕ್ಕೆ ಕೃಷ್ಣನ ಥರ ಶೃಂಗಾರ ಇದ್ದರೆ ಈಸಿ ಆಗಿಬಿಡುತ್ತೆ. ಬಟ್ ನನ್ನ ಹತ್ರ ಇರಲಿಲ್ಲಲ್ವ, ಅದಕ್ಕೋಸ್ಕರ ನಾನು ಅರಿಶಿನ ಕುಂಕುಮನ ಇಟ್ಟು ಮಾಡೋಣ ಅಂತ ಮಾಡ್ತಿದ್ದೀನಿ. ಇದನ್ನು ಇಡ್ಸ್ಕೊಳ್ಳೋದಂತೂ ಅವನು ಆರಾಮಾಗಿ ಇಡ್ಸ್ಕೊತಿದ್ದ. ಬಟ್ ಆ ಕೂದಲೆಲ್ಲ ತುಂಬ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಅದು ಮುಂದೆ ಬರ್ತಿದೆ. ನಾನು ಫಸ್ಟೇ ಜುಟ್ಟು ಹಾಕ್ಬಿಟ್ಟು ಆಮೇಲೆ ಈ ಥರ ಇಡಿ. ನನ್ನ ಮಗ ಜುಟ್ಟು ಹಾಕಿಸ್ಕೊಳಲ್ಲ, ಅದಕ್ಕೋಸ್ಕರ ಸರಿ ನೋಡೋಣ ಹಂಗೆ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಇಡ್ತಿದ್ದೀನಿ. ಅವನಂತೂ ಸರಿ ನೋಡೋಣ ನಮ್ಮಮ್ಮ ಏನು ಮಾಡ್ತಾಳೆ ಅಂತ ಮಾಡಿಸ್ಕೊತಿದ್ದಾನೆ. ತುಂಬ ಹೊತ್ತು ಹಾಕ್ಬಿಟ್ರಂತೂ ಅದನ್ನೆಲ್ಲ ಕಿತ್ತು ಬಿಸಾಕ್ಬಿಡ್ತಾನೆ, ಅದೆಲ್ಲ ಅಳಿಸ್ಕೊಬಿಡ್ತಾನೆ ಅವನು. ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಫೈನಲಿ ಅನ್ನ ಕುಂಕುಮ ಹಣೆಗಿಡೋದಂತೂ ಮುಗೀತು.
ತಾನೇ ಕೂದಲು ನೀನು ಹೋಗುತ್ತೆ
ಹೋಗು ಹೋಗು.
ಬರೋ ಹಂಗ್ ಮಾಡ್ಬಾರ್ದು ಕಣ್.
ಅವ್ರ ಮಮ್ಮಿ ರೆಡಿ ಮಾಡಿದಾಳೆ, ಇವನ್ನೆಲ್ಲ ಕಿತ್ತು ಕಿತ್ತು ಹಾಕ್ತಾನಷ್ಟೇ.
ಇಲ್ಲ ನಾನು ಜಿಜ್ಜಿ ತರ ಮಾಡಲ್ಲ, ನಾನು ನಿಜ ಮಾಡಲ್ಲ. ನಾನು ಜಿಜ್ಜಿ ತರ ಮಾಡಲ್ಲ, ಮಾಡಿಸ್ಕೊಂಡಿಲ್ಲ ಕರೆಕ್ಟಾಗಿ ಅಂದ್ರೆ ಪಕ್ಕನೆ ಮಾಡುತ್ತೆ.
ಒಂದೇ ಒಂದ್ಸಲ ಒಂದೇ ಒಂದ್ಸಲ ಒಂದೇ ಒಂದ್ಸಲ ಬೆಂಡಲ್ಲಿ ಒಂದೇ ಇರೋದು, ಒಂದು ಬೆಂಡ ಕಳೆದೋಗಿದೆ.
ಕೂತ್ಕೋ. ಏನು ಕೆಟ್ಟಿದೆ.
ಗಾಯ ಆಗುತ್ತೆ, ಗಾಯ ಆಗುತ್ತೆ, ಹೋಗು.
ಅಪ್ಪ ಓಡ್ಬಾ ಓಡ್ಬರವ.
ಒಂದೇ ನಿಮಿಷ ಬೈದು ಹೋಗ್.
ನಾನು ಕೂದಲು ಹೆಂಗಿದ್ರು ಜಾಸ್ತಿ ಇದೆಯಲ್ಲ ಜುಟ್ಟು ಹಾಕೋಣ ಅಂತ ಹಾಕಿದ್ರೆ ಅದು ಏರ್ ಬೆಂಡೆಲ್ಲ ಕಿತ್ತು ಕಿತ್ತು ಎಸಿತಿದ್ದಾನೆ.
ಇವನೇನಾರ ಹುಡುಗಿ ಆಗಿದ್ರೆ ಬಹಳ ಕಷ್ಟ ಆಗ್ತಾ ಇತ್ತು ನಮಗಂತೂ. ಯಾವ್ದೊಂದು ತಗೊಂಡ್ಬಂದ್ರು ಒಂದ್ ಕಲ್ತು ಸಾಕು. ಹ್ಮ್ ನೋಡಿ, ಅವ್ರ ಅಪ್ಪ ಆಗ್ತಾ ಇದ್ರೆ ಎಷ್ಟ್ ಸೈಲೆಂಟ್ ಆಗಿ ಹಾಕಿಸ್ಕೊತವನೆ. ಅದೇ ನಾನ್ ಹಾಕಿದ್ರೆ ಅದ್ಯಾವ್ದೋ ಒಂದ್ ಶಾರ್ಟ್ ಫಿಲಮ್ ಅಲ್ಲಿ ಐತಲ್ಲ, ಅಪ್ಪ ನೀನೇ ಬಾರಪ್ಪ ನನ್ ಬ್ಯಾಗ್ ತೊಳಿ, ನೀನ್ ತೊಳೆದ್ರೆ ನಂಗೆ ಏನು ಒಂದ್ಸಲ ಸಾಫ್ಟ್ ಆಗಿ ತೊಳಿತೀನಿ. ನಮ್ಮಮ್ಮ ಆದ್ರೆ ಫುಲ್ಲು ಇದ್ದ ಮುಟ್ಬಾರ್ದು.
ಹ್ಮ್
ಈಗ ನವಿ ಕೈ ಕೈ ಕಟ್ಟಣ ಮುಟ್ಟಬಾರ್ದಪ್ಪಿ, ಮುಟ್ಟಿದ್ರೆ ಚೆನ್ನಾಗಿ ಕಾಣ್ತಾರೆ.
ಮುಟ್ಬೇಡ ಇಲ್ಲಿ ಒಂದೇ ಒಂದು ನಿಮಿಷ ಫುಲ್ ಇದಾಗ ಕಟ್ಬೇಡವ.
ಹ್ಮ್ ಫುಲ್ ಇದಾಗೇನ್ ಕಟ್ಟಲ್ಲ, ಬಟ್ ಬಿಚ್ಕೋಬಾರ್ದು ತಾನೆ. ಆ ವಿಡಿಯೋ ತಗೋಬೇಕು, ಹಿಂಗ್ ಇಟ್ಕೊಳ್ಳಿ ಅಂತೆ. ಅಪ್ಪಿ ಅಪ್ಪಿ
ನಾನು ರೆಡಿ ಮಾಡ್ತೀನಿ, ನೀನು ರೆಡಿ ಮಾಡು.
ನೀ ಚೆನ್ನಾಗಿಲ್ಲ ಅದಕ್ಕೆ
ನಮ್ಮ ಮನೆಯವರು ವೀಡಿಯೋ ಮಾಡಿ ಚೆನ್ನಾಗಿ ಮಾಡಿಲ್ಲ ಅಂದರೆ ಬೈಸ್ಕೊತೀನಿ ಅಂತ ಅಂದ್ಬಿಟ್ಟು ನಾನೇ ರೆಡಿ ಮಾಡ್ತೀನಿ, ನೀನೇ ವೀಡಿಯೋ ಮಾಡು ಹೋಗು ಅಂತ ಕಳಿಸ್ತಿದ್ದಾರೆ ನನ್ನ.
ಬಿಚ್ಕೋಬಾರ್ದು. ಕೈ ಬಟ್ ಕೈ ಅಲ್ಲಾಡಿಸ್ತಾ ಇರ್ಬೇಕು.
ಕಟ್ಕೊಡ್ತೀನಿ. ಅದೆಲ್ಲ ಮಾಡ್ಕೊಂಡು ಮತ್ತೆ ಹತ್ತು ಕೊಟ್ರೆ
ಹಾ ಕೊಡ್ರಿ, ನಾ ಮಾಡ್ತೀನಿ. ಒಂದು ಇನ್ನೊಂದು ಎಲ್ಲಿ ಮೂರು ಇದ್ವಲ್ಲ, ಸಣ್ಣದು ಸಾಕು ನೋಡ್ರಿ.
ಅದಕ್ಕೆ ಇದು ಆಗಲ್ಲ, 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 ಆಗಲ್ಲ.
ಹಾ ಮತ್ತೆ ದಪ್ಪ ಆಯ್ತಾ?
ಇದು ಹಾಕ್ಬೇಕಿನ್ನು ಚಿಕ್ಕದೈತೆ.
ಎಲ್ಲಿ
ನನ್ನ ಮಗುಂಗೆ ಅದು ಹೋದ ವರ್ಷ ತಗೊಂಡಿರೋದ್ರಿಂದ ತಲೆ ದಪ್ಪ ಆಗ್ಬಿಟ್ಟಿದೆ ಅಂತ ಕಿರೀಟ ಸೈಜೇ ಆಗ್ತಿಲ್ಲ. ಅದಕ್ಕೆ ಇವಾಗ ಏನಾರು ಆಲ್ಟ್ರೇಷನ್ ಮಾಡೋಣ ಅಂತ ಅನ್ಕೋತಿದ್ದೀವಿ. ಅವ್ನ ಸೈಜಿಗೆ ಆಗಬೇಕಲ್ಲ, ಅದಕ್ಕೋಸ್ಕರ ಫಸ್ಟು ಇದು ಕೈಗೆ ಹಾಕೋ ತೋಳ್ಬಂದಿ ಮತ್ತು ಡಾಬ್ ಥರ ಎದ್ದೆಲ್ಲ ಶಲ್ಯ ಅದನ್ನೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಫಸ್ಟ್ ಅದನ್ನೆಲ್ಲ ಹಾಕ್ಬಿಡ್ತಿದ್ದೀವಿ.
ನಮ್ಮ ಹೆಂಗೆ ಕಾಣ್ತಾರೋ ಕೃಷ್ಣ ಅಂತ ಕಟ್ಟಾರ ಬಿಟ್ಟೆ. ಇದನ್ನು ಪಿನ್ನ ಥರ ಎರಡು ಅದನ್ನು ಕೊಡಿ.
ಪಪ್ಪಿ
ಬರೀ ಬೀಳ್ತೆ ಬರೀ ಬೀಳ್ತೆ ಬಾರದು.
ಅಲ್ಲ ಬೇಗ ರೆಡಿ ಆಗು, ಬೇಗ ರೆಡಿ ಆಗು. ಟೀ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ಮೇಲೆ ಹೇಳಿ.
ಹೋಗೋಣ ಹೋಗೋಣ. ಇದೇನು ಗೊತ್ತಾಗೊಂಡು ಇದೇ ಬೇರೆ ಸೆಟ್ಟು, ಇದೇ ಬೇರೆ ಸೆಟ್ಟು, ಅದಕ್ಕೆ ಹಂಗೆ ಆಗ್ತಾ ಇರೋದು.
ಹ್ಮ್
ಅರ್ಥ ಆಯ್ತು ನಿಮಗೆ? ಇದು ಇದು ಒಂದು ಸೆಟ್ಟು, ಇದು ಎಕ್ಸ್ಟ್ರಾ ಮೆಟೀರಿಯಲ್ ಕೊಟ್ಟ ಅಷ್ಟೇ.
ಹ್ಮ್
ನಮ್ಮ ಮನೆಯವ್ರು ನೋಡಿ ಅದು ಶಲ್ಯ ಥರ ಕೊಟ್ಟಿದ್ದಾರಲ್ಲ ಸೊಂಟಕ್ಕೆ ಹಾಕೊಳ್ಳೋದು, ಆ ಪಟ್ಟಿನ ಎಕ್ಸ್ಟ್ರಾ ಮೆಟೀರಿಯಲ್ ಕೊಟ್ಟಿದ್ದಾರೆ ಅಂತ ಸುಮ್ಮನೆ ಡ್ರಾಮಾ ಮಾಡ್ತಿದ್ದಾರೆ ನನಗೆ ಯಾಮರ್ಸೋಕ್ಕೆ.
ಒಬ್ಬೊಬ್ಬ ಶಿಶುವ
ನಾವು ಅದನ್ನು ಹಾಕಿದರೆ ಅವ್ನು ದೂರಕ್ಕೆ ಹೋಗ್ಬಿಟ್ಟು ಅವನು ಒಂದ್ಸಲಿ ನನಗೆ ಹೆಂಗೆ ಕಾಣಿಸುತ್ತೆ ಅಂತ ಅವನು ಹಾಕೊಂಡು ನೋಡ್ತಿದ್ದಾನೆ, ಅದು ಹೆಂಗೆ ಕಾಣಿಸುತ್ತೆ ಹೆಂಗೆ ಕಾಣಿಸುತ್ತೆ ಅಂತ.
ಚಿನ್ನಿ ಈ ಕಡೆ ತೋರ್ಸು. ನಮ್ಮನೆ ಕೃಷ್ಣ, ಮುದ್ದು ಕೃಷ್ಣ.
ತುಂಟ ಕೃಷ್ಣ, ಬೆಣ್ಣೆ ಕೃಷ್ಣ, ಕಳ್ಳ ಕೃಷ್ಣ ಇವನು.
ಫುಲ್ ಟೈಟಾಗಿ ಹಾಕ್ಬೇಡ. ಹ್ಮ್, ಫುಲ್ ಟೈಟಾಗಿ ಇರ್ಲಿ ಬಿಡು. ಅಲ್ಲೊಂದು ಹಾಕು ಹಂಗೆಲ್ಲ. ಹ್ಮ್
ಅವನು ಸುಮ್ಮನಿರಲಿ ಅಂತ ಅಂದ್ಬಿಟ್ಟು ಕೊಳಲು ಕೊಟ್ಟು ರೆಡಿ ಮಾಡ್ತಿದ್ದೀವಿ. ಅವನು ಅದನ್ನು ಊದ್ಕೊಂಡು ಸುಮ್ಮನೆ ಇದ್ದಾನೆ ಹೆಂಗೋ. ನಮ್ಮ ಮನೆಯವರು ಇದನ್ನೇ ಹೇಳಿದ್ದು, ಎಕ್ಸ್ಟ್ರಾ ಮೆಟೀರಿಯಲ್ ಕೊಟ್ಟಿದ್ದಾರೆ, ಸುಮ್ಮನೆ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು.
ನಾವು ಸುತ್ತರಿಸ್ತಾನೆ ಏನು ಸುತ್ತಕ್ಕೆ ಹಿಡ್ಕೊಳ್ಳಿ.
ನೋಡ್ರಿ, ಕೊಳಲು ಊದ್ಕೊಂಡು.
ಸುತ್ತರ್ಸ್ಕೊಂಬರಕ್ಕೆ ಆತ ಆಟ ಬಂದ.
ನೋಡಿ ಮತ್ತೆ ಬ್ಯಾಂಡನ್ನ ಕಿತ್ಬಿಟ್ಟು ಎಸ್ತಿದ್ದಾನೆ.
ಚಾಕ್ಲೇಟ ಬಿಸ್ಕೆಟ್ ಏನು ಬೇಕು ನಿಮಗೆ?
ಇಲ್ಲಿ ನೋಡ್ತೀನಿ ಮಮ್ಮಿ ನೋಡು. ವಾ, ನಮ್ ಪನ್ನಗ ನೋಡ್ರಿ ಹೆಂಗ್ ಕಾಣಿಸ್ತಿದ್ದಾನೆ. ಏ ನಮ್ ಪನ್ನಗ ನೋಡ್ರಿ ಹೆಂಗ್ ಕಾಣಿಸ್ತಿದ್ದಾನೆ ಕ್ಯೂಟ್ ಆಗಿ. ಹೆಂಗಿಟ್ಕೋ ಹಿಂಗ್ ತೋರ್ಸಿ, ಅವ್ರಿಗೆ ತೋರ್ಸು ತೋರ್ಸು ಹೆಂಗಿದೆ ನನ್ನ ನವಿಲ್ಗರಿ. ಫುಲ್ ಚುಚ್ಚು ಬೇಡ.
ಚುಚ್ತೈತೆ ಅನ್ಸುತ್ತೆ. ಚಿನಿ ಮುಟ್ಟಬಾರ್ದಪ್ಪ, ಮುಟ್ಟಿದ್ರೆ ನೀನ್ ಮಾತಾಡ್ಸೋದಿಲ್ಲ. ನಾನು ಟೂ ಬಿಟ್ಟಿದ್ದೀನಿ ನಿನ್ ಜೊತೆ, ನಿನ್ ಜೊತೆ ಟೂ ಬಿಟ್ಟಿದ್ದೀನಿ, ಮಾತಾಡ್ಸೋದಿಲ್ಲ. ಸೈಲೆಂಟ್ ಕುತ್ಕೊಂಡ್ರೆ ಅಷ್ಟೇ ಮಾತಾಡ್ಸೋದು. ಅದೇನಾದ್ರು ಕಿತ್ತರೆ ನಿನ್ನ ಮಾತಾಡ್ಸೋದಿಲ್ಲಪ್ಪಿ ನಾನು. ಸೈಲೆಂಟ್ ಇರ್ಬೇಕು ಮಗ್ನ, ಸರಿನಾ? ಜಾಣೆ ತಾನೆ ನೀನು, ಗುಡ್ ಬಾಯ್ ತಾನೆ, ಗುಡ್ ಬಾಯ್ ತಾನೆ ನೀನು.
ಫೈನಲಿ ಆ ಕಿರೀಟನ ಬ್ಯಾಂಡೆಲ್ಲ ಹಾಕಿ ಅಡ್ಜಸ್ಟ್ ಮಾಡಿದ್ದೀವಿ. ಇವಾಗ ನನ್ನ ಮಗನ ತಲೆ ಸೈಜಿಗೆ ಆಗೋ ಥರ.
ಇಟ್ಕೊಳ್ಳ. ಕರೆಕ್ಟಾಗೈತಾ? ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ ನೀನು?
ಸುಮ್ಮನೆ.
ಇಲ್ಲಿ ನೋಡ್ಚಿನಿ, ಮಮ್ಮಿ ನೋಡು.
ಕೊನೆಗೂ ಮೂರು ಜನ ಸೇರಿ ರೆಡಿ ಮಾಡಿದ್ವಿ ಒಂದು ರೇಂಜಿಗೆ. ಅವನು ಕರೆಕ್ಟಾಗಿ ಇರೋಂಗಿಲ್ಲ, ನಾವು ಬಿಡೋಂಗಿಲ್ಲ. ಅವನಿಗೆ ನಿದ್ದೆ ಟೈಮ್ ಬೇರೆ ಆಗ್ತಿದೆ. ಸರಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಆ ಕೊಳಲನ್ನ ನೋಡಿ ಹೆಂಗೆ ಅಗ್ದಿ ಅಗ್ದಿ ಇದು ಮಾಡ್ತಿದ್ದಾನೆ. ನಾವು ಎಷ್ಟು ಹೇಳ್ಕೊಟ್ರು ಹಿಂದೆಯಿಂದ ಮುಂದೆಯಿಂದ ಫ್ಲೂಟೇ ಬರಬಾರ್ದು ಹಂಗೆ ಮಾಡ್ತಿದ್ದಾನೆ. ಅದು ಯಾವಾಗ ಹಾಳು ಮಾಡ್ತಾನೋ ಗೊತ್ತಿಲ್ಲ. ಅದನ್ನು ಅಲ್ಲಿವರೆಗೂ ಅದನ್ನು ಹೆಂಗೆ ಹೆಂಗೆ ಹಾಳು ಮಾಡೋಕ್ಕೆ ಸಾಧ್ಯ ಹಂಗೆಲ್ಲ ಹಾಳು ಮಾಡ್ತಾನೆ.
ಈ ಕಡೆ ತಿರ್ಗೋ ನೋಡಿ, ಕಡಿಬಾರ್ದು.
ಹಿಂಗೆ ತಿರ್ಗ. ಕಡಿಬಾರ್ದು, ಕಡಿಬಾರ್ದು. ಹಿಂಗೆ ತಿರುಗಿ, ಹಿಂಗೆ ತಿರುಗಿ, ಬಡ ಕಡಿಕೆ, ಬಡ ಕಡೆ ತಿರುಗಿ, ಹಂಗೆ ಹಂಗೆ ತಿರುಗಿ.
ಈ ಕಡೆ ತಿರ್ಗು ಮತ್ತೆ ವಾಪಸ್ಸು ಕೊಳಲ್ ಹಿಡ್ಕೊ, ಮುಂಡೆ ಹಿಡ್ಕೊಳ್ಳೋದು ಹೇಳ್ಕೊಡು ಬಾಯಿಲಿ ಅವನಿಗೆ ಒಂಚೂರು.
ಇಲ್ಲ, ಮೂಗಿಗೆಲ್ಲ ಮೂಗಿಗೆಲ್ಲ ಕಾಣ್ತೀನಿ, ಬಾಯಿಗೆ. ಹ್ಞೂ, ಹಂಗೆ.
ಹಾ, ಅಷ್ಟೇ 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 ಇಟ್ಕೊಂಡು.
ಈ ಬಾಯಿ, ಈ ಬಾಯಿ ಹಂಗೆಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ಇಟ್ಕೊತೀನಿ. ಹ್ಞೂ, ನೋಡೋಕೆ.
ನಾನು ಹೇಳಲಿಲ್ವಾ ಫ್ಲೂಟ್ನ ಹಾಳು ಮಾಡ್ತಾನೆ ಅಂತ ಅಂದ್ಬಿಟ್ಟು, ಕೊನೆಗೂ ಹಾಳೇ ಮಾಡಿದ್ದಾನೆ.
ನೀನ್ ಕತ್ತು ಬಗ್ಗಿಸ್ಬೇಡ, ಕತ್ತು ಬಗ್ಗಿಸ್ಬೇಡ. ಕತ್ತ ಹಿಂಗೆ ಇಟ್ಕೊಳ, ಕತ್ತು ಹಿಂಗೆ ಇಟ್ಕೊಳ. ಹ್ಞೂ, ಇದು ಮಾಡು. ಹ್ಞೂ ಹ್ಞೂ.
ಅಷ್ಟೇ ಅಷ್ಟೇ ಬಿಡು, ಅಷ್ಟೇ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರಿ. ಚಿನ್ನಿ ಇಲ್ಲ ನೋಡು, ಮಾತಾಡ್ಸಪ್ಪಿ.
ಹಾಯ್.
ಓಯ್ ಏಯ್ ಏಯ್ ಏಯ್.
ಓಯ್ ಓಯ್
ಅಯ್ಯೋ ಅರಳಿದ ತಾವರೆ.
ಓಯ್ ಹಾಯ್ ಓಯ್ ಓಯ್ ಓಯ್.
ಐ
ಇರು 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 ಇರು, ಕರೆಕ್ಟ್.
ನಗುತ್ತಲಿ ಬಾರಿ, ನಿನ್ನ ಬಿಟ್ಟು ಎಂದಿಗೂ ನಾನಿರಲ್ಲ. ನನ್ನ ಮುದ್ದು ನನ್ನ ಮುದ್ದು. ಇವಾಗ ನೀನು ನನ್ಗೆ ಕೊಡ್ಬೇಕು ನನ್ನ.
ಹಾಗೆ ಸ್ವಲ್ಪ ಫೋಟೋಸ್ನು ತೊಗೊಂಡು ಕೆಲವೊಂದು ರೀಲ್ಸ್ನು ಮಾಡ್ಕೊಂಡ್ವಿ. ನೋಡಿದ್ರಲ್ಲ ನನ್ನ ಮಗಂಗೆ ಯಾವ ಥರ ರೆಡಿ ಮಾಡಿದ್ದೆ ಕೃಷ್ಣ ಜನ್ಮಾಷ್ಟಮಿಗೆ ಅಂತ. ನಿಮಗೂ ಇಷ್ಟ ಆದರೆ ನಿಮ್ಮ ಮಕ್ಕಳಿಗೆ ಇದೇ ಥರ ರೆಡಿ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.